ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾನಿವತ್ತು ರೇಷ್ಮೆ ಸೀರೆ ಮತ್ತು ವರ್ಕ್ ಬ್ಲೌಸ್ನ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ದಿನದಿಂದ ನಿನ್ನ ಸ್ಯಾರಿದು ಕಬೋರ್ಡ್ ಕಲೆಕ್ಷನ್ ಮಾಡು ಅಂತ ಇದ್ರು. ಅದೇ ನಾನು ಇವಾಗ ಕಬೋರ್ಡ್ ಕಲೆಕ್ಷನ್ ಮಾಡ್ತಾಯಿಲ್ಲ, ಬರೀ ರೇಷ್ಮೆ ಸೀರೆ ಮತ್ತು ವರ್ಕ್ ಬ್ಲೌಸ್ ಇದಿಷ್ಟೇ ನಾನು ಇವತ್ತು ಒಂದು ಎಂಟರಿಂದ ಹತ್ತು ಸೀರೆ ಅಷ್ಟೇ ತೋರಿಸ್ತಾ ಇರೋದು. ನಾನು ಎಲ್ಲಿ ವರ್ಕ್ ಮಾಡಿಸ್ದೆ, ಯಾವ ಥರ ವರ್ಕ್ ಮಾಡಿಸಿದ್ದೀನಿ, ಸೀರೆ ಯಾವ ಥರ ಸೀರೆಗೆ ನಾನು ಯಾವ ಥರ ವರ್ಕ್ ಮಾಡಿಸಿದ್ದೀನಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮಗೆ ಯಾವ ಸೀರೆ ಇಷ್ಟ ಆಯಿತು, ಯಾವ ಬ್ಲೌಸ್ ಇಷ್ಟ ಆಯಿತು, ವರ್ಕ್ ಯಾವ್ದು ಇಷ್ಟ ಆಯಿತು ಅಂತ ಹಾಗೆ ಕಮೆಂಟ್ ಮಾಡಿಬಿಡಿ. ನಾನು ಈ ಬ್ಲೌಸ್ನ ಬಾನಿದು, ಈ ಸ್ಯಾರಿದು, ಈ ಬ್ಲೌಸು ಬಾ ಭಾವನಮ್ಮಂದು, ಅಂದರೆ ಇದು ಅವಾಗ ಟ್ರೆಂಡಲ್ಲಿ ಇತ್ತಲ್ಲ ಬ್ಲೌಸಲ್ಲೇ ನೆನೆ ಬೆಲ್ಟ್ ಕೊಡಿಸೋದು. ಇದು ಬೆಲ್ಟ್ಗೂ ನಾನು ವರ್ಕ್ ಮಾಡಿಸಿದ್ವಿ. ಅಂದರೆ ಒಂದು ಮೂರುವರೆ ಸಾವಿರ ರೂಪಾಯಿ ಆಯ್ತು ಅವಾಗ. ಈ ಥರ ಬೆಲ್ಟ್ಗೂ ವರ್ಕ್ ಮಾಡಿಸಿ ಮತ್ತು ಫುಲ್ ಸ್ಲೀವ್ಸ್ಗೆಲ್ಲ ವರ್ಕ್ ಮಾಡಿಸೋದಕ್ಕೆ. ಅಂದರೆ ನಾವು ಚಿಕ್ಕಪೇಟೆಲ್ಲೇ ನೆನೆ ವರ್ಕ್ ಮಾಡಿಸೋದು. ಅಲ್ಲಿ ಮಂಗ್ಲಿ ಕ್ರಿಯೇಷನ್ ಅಂತ ಇದೆಯಲ್ಲ, ಅಲ್ಲಿ ವರ್ಕ್ ಮಾಡಿಸಿ ಇಂದಿರಾ ಗಾಂಧಿ ಸರ್ಕಲಲ್ಲಿ ಸ್ಟಿಚ್ ಮಾಡಿಸೋದು. ನಾನು ನೆಕ್ಸ್ಟು ಕಬೋರ್ಡ್ ಕಲೆಕ್ಷನ್ ಮಾಡಿದಾಗ ಆವಾಗ ನಾನು ಫುಲ್ಲು ರೇಷ್ಮೆ ಸೀರೆಗಳೆಲ್ಲ ತೋರಿಸ್ತೀನಿ, ಆ ಬ್ಲೌಸ್ಗಳೆಲ್ಲ. ಇವಾಗ ಒಂದು ಸ್ವಲ್ಪ ಅಷ್ಟೇ ನಾನು ತೋರಿಸ್ತಾ ಇರೋದು. ಈ ಸೀರೆ ಆನಂದ ಸ್ಕೈ ಬ್ಲೂ ಕಲರ್ ಈ ಸೀರೆ ಬರೋದು ಇದಕ್ಕೆ, ಅದಕ್ಕೆ ಮಾಡಿಸಿರೋ ವರ್ಕ್ ಇದು. ಅಂದರೆ ಫಸ್ಟ್ ಟೈಮ್ ಭಾವನಮ್ಮಗೆ ಈ ಬ್ಲೌಸ್ನ ವರ್ಕ್ ಮಾಡಿಸಿದ್ದು.
ಇದು ರೀಸೆಂಟಾಗಿ ತಗೊಂಡಿರೋ ಕಾಟನ್ ಸಿಲ್ಕ್ ಸ್ಯಾರಿ. ಕಾಟನ್ ಸೀರೆನಾ ಬಾಬು? ಇದು ಸಿಲ್ಕ್ ಸ್ಯಾರಿನಾ? ಏನು ಸೀರೆ? ಸಿಲ್ಕ್ ಸ್ಯಾರಿ. ಇದಕ್ಕೆ ಸಿಂಪಲ್ಲಾಗಿ ಮಾಡಿಸಿರೋದು ವರ್ಕು. ಈ ವರ್ಕ್ ಬಂದು ಬರೀ ಸೆವೆನ್ ಫಿಫ್ಟಿ ಫುಲ್ ವರ್ಕ್. ಇದು ಬಂದು ಅಂದರೆ ಇದು ಸಿಲ್ವರ್ ಜರಿ ಐತೆ ಈ ಸೀರೆಗೆ, ಅದಕ್ಕೆ ಈ ಥರ ವರ್ಕ್. ನನಗೆ ಸ್ಟಾರ್ ನೆಕ್ ತುಂಬಾ ಇಷ್ಟ. ಈ ಥರ ಬಂದಿದೆ ಸ್ಟಾರ್ ನೆಕ್, ಸಿಲ್ವರ್ ಜರಿಗೆ ಇಡಿಸಿ ಸ್ಟಾರ್ ನೆಕ್ ಇಕ್ಕಿಸಿ ಮಾಡಿಸಿರೋದು. ಇದು ಬರೀ ಸೆವೆನ್ ಫಿಫ್ಟಿ, ಸ್ಟಿಚಿಂಗ್ ಬಂದು ಫೈವ್ ಫಿಫ್ಟಿ. ತುಂಬಾ ಸಿಂಪಲ್. ಅದು ಕುಚ್ಚು ತೋರಿಸು ಪಾಪ, ಸೀರೆದಲ್ಲಿ ಸೀರೆ ಕುಚ್ಚು ತೋರಿಸು, ಬೇಬಿ ಕುಚ್ಚು. ನಿಮಗೆ ಈ ಸೀರೆ ಬೇಕು ಅಂದರೆ ಹೇಳಿ, ನಾನು ಇದು ಲಿಂಕ್ ಶೇರ್ ಮಾಡ್ತೀನಿ ಎಲ್ಲಿ ತೊಗೊಂಡಿದ್ದು ಅಂತ. ಇದು ತುಂಬ ಕಲರ್ ತುಂಬ ಚೆನ್ನಾಗಿದ್ದಾವೆ ಈ ಸೀರೆಗಳು, ತುಂಬ ಗ್ರ್ಯಾಂಡಾಗಿದೆ. ಸೀರೆ ತೋರಿಸು, ಸೀರೆಗಳು ಅಷ್ಟೇ ತುಂಬ ಚೆನ್ನಾಗಿದೆ. ಕಮ್ಮಿ ಪ್ರೈಸ್ಗೆ ಇದು. ಈ ಸೀರೆ ಅಂತೂ ತುಂಬಾ ಚೆನ್ನಾಗಿದೆ, ಸೀರೆ ಸೂಪರಾಗಿದೆ ಇದು. ಈ ಸೀರೆ ಸಿಲ್ಕ್ ಸ್ಯಾರಿ, ಬ್ಲೌಸು ಈ ಬ್ಲೌಸ್ ವೆಲ್ವೆಟ್ ಬ್ಲೌಸ್, ವೆಲ್ವೆಟ್ಗೆ ವರ್ಕ್ ಮಾಡಿಸಿರೋದು. ಇದು ಅಷ್ಟೇ ಸೆವೆನ್ ಫಿಫ್ಟಿ ವರ್ಕು. ಈ ವರ್ಕು ಅಂದರೆ ರೇಷ್ಮೆ ಸೀರೆ ಇದಕ್ಕೆ
ಹೋಗು, ಅವ್ನಿಗೆ ಫೋನ್ ಮಾಡು ನೀನು, ಹೋಗಿ ಟಾಯ್ಲೆಟ್ಗೆ ಹೋಗು ಈಗ.
ನೀನಿನ್ನೂ ಪಪ್ಪನ್ನೇ ಕೇಳಲಿಲ್ಲ ಅಂತೀಯ.
ಈ ಕಲರ್ ಇತ್ತು, ಅದು ಹಳೆ ರೇಷ್ಮೆ ಸೀರೆ ಬ್ಲೌಸ್ ಹಾಳಾಗಿತ್ತು. ಇದು ಕಾಟನ್ ಸೀರೆ, ಬ್ಲ್ಯಾಕು ಕ್ರೀಮ್. ಅಂದರೆ ಇದರಲ್ಲಿ ಸ್ವಲ್ಪ ಬ್ಲೂ ಕಲರ್ ಇದೆ ಬಾರ್ಡ್ರ್ ಹತ್ರ, ಅದಕ್ಕೆ ಇದು ಸ್ವಲ್ಪ ಬ್ಲೂನು ಸೇರಿ ವರ್ಕ್ ಮಾಡಿಸಿರೋದು.
ನಂಬರ್ ಇರು ಇರು. ಪಾಪ.
ಇದಕ್ಕೂ ಸ್ಟಾರ್ ನೆಕ್ ಫ್ರಂಟ್.
ಹಾಂ, ಈ ನಂಬರಲ್ಲಿ ಕಸ ಹಾಕಕ್ಕೆ ಬರ್ತಾರಲ್ಲ ಆರು ತಿಂಗಳು.
ಆಲ್ಮೋಸ್ಟ್ ಜಾಸ್ತಿ ನಾನು ಸ್ಟಾರ್ ನೆಕ್ ಇಡ್ಸಿರೋದು. ಅಂದರೆ.
ಅದನ್ನ ಹಿಡ್ಕೊ ಹಿಡಿಯೋಕ್ಕೂ ಒಂದು ರೀತಿ ಮಾಡ್ತೀನಿ ಅಂತ ಮಾಡೋದು.
ನೀವು ಹಾಕ್ಕೊಳ್ಳಲ್ಲ, ನೀವು ದೇವ್ ನೀವು ದೇವ್ರ ಮಕ್ಕಳೇ ಬಿಡಿ.
ಇದೊಂದು ಸಿಲ್ಕ್ ಸ್ಯಾರಿ. ಇದು ಇದು ನನ್ನ ಫ್ರೆಂಡ್ಸ್ ಕೊಡಿಸಿದ್ದು ಈ ಸೀರೆ,
ಹಿಂಗಾಕು ಮಗನೇ.
ಹೊಲ್ಸಿರೋದು. ಇದು ನನ್ನ ಫ್ರೆಂಡ್ಸ್ ಕೊಡಿಸಿದ ಸ್ಯಾರಿ ಅಂತ.
ಕ್ಯಾನ್ಸಲ್
ಇಲ್ಲ, ಹಂಗಿಟ್ಕೊಡು.
ಇದು ಗ್ರೀನ್ ಸ್ಯಾರಿ.
ಫ್ರಂಟಿಂದ ಫಸ್ಟು.
ಈ ಕಡೆ ಸೀರೆ
ವಾಚೆ green.
half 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 and half ಇದು ಕಲರ್ ಅಂತ. ಇದು ಸಖತ್ತಾಗಿದೆ ಸೀರೆ ಮಾತ್ರ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ.
ಎಷ್ಟು ಸತಿ ಉಟ್ಟಿದ್ಯಾ?
ಒಂದೇ ಸಾರಿ
ಇಷ್ಟ ಆದಮೇಲೆ ಒಂದೇ ಸತಿ ಉಡೋದು.
ಎಲ್ಲ ಸಿ ಎಷ್ಟೇ ಇಷ್ಟ ಆದರೂ ಒಂದೊಂದು ಸಾರಿ, ಇನ್ನೊಂದು ಸಾರಿ ಉಡೋದಕ್ಕೆ ಯಾವಾಗ ಟೈಮ್ ಬರುತ್ತೋ ಗೊತ್ತಿಲ್ಲ.
ಟೈಮ್
ಕಮ್ಮಿ ಇದ್ದರೆ ಕಮ್ಮಿ ಇದ್ದರೆ ಉಟ್ಕೊಬೇಕನ್ಸುತ್ತೆ.
ಹ್ಞೂ
ಅದೇ
ಒಟ್ಟಿಗಿಟ್ಟಿಲ್ದಿರೋಷ್ಟು ಬರೀ ಸೀರೆನೇ ಇದ್ದರೆ ಎಲ್ಲಿ ನೆನಪಾಗುತ್ತೆ?
ಅಲ್ಲ.
ಇಷ್ಟ ಕಷ್ಟಗಳು ಒಂದಾ ಎರಡ?
ಹ್ಞೂ ಬನಾರಸ್ ಸ್ಯಾರಿ ಫಸ್ಟ್ ಫಸ್ಟ್ ಬಂತಲ್ಲ ಬನಾರಸ್ ಸ್ಯಾರಿ, ಅವಾಗ ತಗೊಂಡಿದ್ದಿದ್ದನ್ನು.
ಬೇ
ಬನಾರಸ್ ಸ್ಯಾರಿಗೆ ಇದು ಬ್ಲೌಸ್ ಬ್ಯಾಕ್ ಬೋಟ್ ನೆಕ್ ಇಕ್ಕಿಸಿ ಹೊಲ್ಸಿರೋದು, ನೆಟ್ ಇಟ್ಕೊಟ್ಟು ತುಂಬ ಚೆನ್ನಾಗೈತೆ ಪಾಪ. ಇದು ನಾನು ಒಂದು ಸಾರಿ ಉಟ್ಕೊಂಡಿದ್ದೇನೆ.
ಬೋಟಿಗೆ ಹೊಲ್ಸಿದ್ದು ಅದನ್ನು ನಿಮ್ಮವೆಲ್ಲ ಚೆನ್ನಾಗಿ ಹೊಲಿದ್ರು, ನಿಮ್ಮ ಅತ್ತೆದೇ ಹಾಳು ಮಾಡಿಬಿಟ್ಟಿದ್ದು. ನಂದು ಚೆನ್ನಾಗಿ ಹೊಲಿದ್ರು.
ಅಲ್ಲ, ಆದರೂ ನಾನು ಇದೇ ವರ್ಕ್ ಬೇಕು ಅಂತ ನಾನು ಈ ಥರ ಬೋಟ್ ನೆಕ್ಗೆ ಈ ಥರ ನೆಟ್ ಕೊಡಿಸ್ಬಿಟ್ಟೆ ವರ್ಕ್ ಮಾಡಿಸ್ಬೇಕು ಅಂತ ಮಾಡಿಸಿದ್ದು.
ಮಾಡಿಸ್ದೆ, ಆಮೇಲೆ ಇಕ್ಕೊಳ್ಳಲ್ಲ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಿದ್ದೆ.
ಹ್ಞೂ
ಇದನ್ನು ಜಾಸ್ತಿ ಇದು ಮಾಡಿಬಿಟ್ಟವ್ರಲ್ಲ ಇಲ್ಲಿ ಅಂದ್ಬಿಟ್ಟು,
ಹ್ಞೂ
ಓಪನ್ ಬಿಟ್ಟವ್ರಲ್ಲ ಅಂತ
ಏನೋ ಒಂಥರ ಅನ್ನಿಸ್ತು ನನಗಿದು. ಒಂದು ಸಾರಿ ಆದರೂ ಇರಲಿ, ವ ಅಂದರೆ ಹೊಸ ಸೀರೆ ತೊಗೊಂಡು ಹಾಗೆ ಇಟ್ಕೊಬಾರ್ದಲ್ಲ, ಅದಕ್ಕೆ ಒಂದು ಸಾರಿ ಆದರೂ ನೀರಿಗೆ ಹಾಕ್ಬಿಡ್ಬೇಕಂತೆ ಹಾಕ್ಕೊಂಡು.
ಉಟ್ಕೋಬೇಕು.
ಅದಕ್ಕೋಸ್ಕರ ಒಂದೊಂದು ಸಾರಿ ಉಡೋದು, ಎತ್ತಿಡೋದು ನೀರಿಗೆ ಹಾಕ್ಬಿಟ್ಟು ಅಷ್ಟೇ. ಅಂದರೆ ಇದು ಫಸ್ಟ್ ಬಂದಿದ್ದು ಬನಾರಸ್ ಸ್ಯಾರಿ ಮೂರುವರೆ ಸಾವಿರ ಏನೋ ತಾನೇ ನಾವು ಕೊಟ್ಟಿದ್ದು ಸೀರೆಗೆ. ಫುಲ್ ಸಾಫ್ಟ್ ಇದೆ, ಸಖತ್ತಾಗಿದೆ ಸೀರೆ ಕಲರ್ ಮಾತ್ರ. Contrast blouse, blue colour. ಇದು ನನ್ನ ಗೌರಿ ಹಬ್ಬದ ಸೀರೆ, ಗೌರಿ ಹಬ್ಬಕ್ಕೆ ಕೊಡಿಸಿದ್ದು ಗೌರಿ ಹಬ್ಬದ ಸೀರೆ ಇದು, ರೇಷ್ಮೆ ಸೀರೆ, ಸಿಲ್ಕ್ ಸ್ಯಾರಿ. ಅಣ್ಣ ಕೊಡಿಸಿದ ಸೀರೆ ಗೌರಿ ಹಬ್ಬಕ್ಕೆ. ಅವಾಗೆ ಪಿಂಕ್ ತೋರಿಸಿದ್ನಲ್ಲ, ಅದು ಅಷ್ಟೇ ಗೌರಿ ಹಬ್ಬಕ್ಕೆ ಕೊಡಿಸಿದ ಸೀರೆ. ಇದು ಈ ಥರ ನೆಕ್ ಡಿಸೈನ್.
ಮಿಷಿನ್ ವರ್ಕ್ ಅಲ್ವಾ ಇದು?
ಹ್ಞೂ ಮಿಷಿನ್ ವರ್ಕು ಈ ಥರ ಹೊಲ್ಸಿದ್ದಿದ್ದು. ಅಂದರೆ ಈ ಸೀರೆ ಚೆನ್ನಾಗಿತ್ತು. ನನಗಿಂತ ಭಾವನಮ್ಮಂಗೆ ಚೆನ್ನಾಗಿ ಕಾಣಿಸ್ತೈತೆ ಈ ಸೀರೆ. ಬಾನು ಹಾಕೊಂಡಿದ್ದು ನನಗಿಂತ ಬಾನಿಗೆ ಚೆನ್ನಾಗಿ ಕಾಣಿಸ್ತೈತೆ ಈ ಸೀರೆ.
ಹ್ಞೂ, ಒಂಥರ ಲಂಗ ದಾವಣಿ ಟೈಪ್ ಹಾಕಿದ್ದೆ ನೀನು.
ಟಿಕ್ ಟ್ಯಾಕ್ ಮಾಡಬೇಕಾದ್ರೆ ಟಿಕ್ ಟ್ಯಾಕ್ ಮಾಡಬೇಕಾದ್ರೆ ವೀಡಿಯೋ ಮಾಡಿಸಿರ್ಲಿಲ್ವಾ? ಯಾವ್ದು ಯಾವ ಮೂವಿ ಗೊತ್ತಾ? ಯಾವುದದು ಕಿರಿಕ್ ಪಾರ್ಟಿ ಮೂವಿದು. ಅದು ಸಖತ್ತಾಗಿ ಬಂದಿತ್ತು ಈ ಸ್ಯಾರಿ ಹಾಕ್ಕೊಂಡು ನೀನು ಅವಾಗ ವೀಡಿಯೋ ಮಾಡಿದ್ದಲ್ಲ ಸೀರೆ. ಫ್ರಂಟ್ ತೋರಿಸು ಪಾಪ, ಫ್ರಂಟ್ ನೆಕ್ಕು.
ಹಂಗೆ ತೋರಿಸ್ಬೇಕು.
ನಂದು ಎಲ್ಲ ಬ್ಲೌಸನ್ನು ಸ್ಟಾರ್ ನೆಕ್ಕೆ ಜಾಸ್ತಿ, ನನ್ನ ಫ್ರಂಟು ಜಾಸ್ತಿ ಸ್ಟಾರ್ ನೆಕ್ಕೆ ಇಡಿಸಿರೋದು. ಈ ವರ್ಕ್
ಹ್ಞೂ, ಫ್ರಂಟ್.
ಹ್ಞೂ, ಇಲ್ಲ, ಅದು ನೋಡಿದ್ಮೇಲೆ ಹಂಗೆ ಮಡಚ್ಬೇಕು.
ಹ್ಞೂ
ಆಯ್ತು ಗೊತ್ತಮ್ಮ, ಮಡಚು.
front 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 front. ಹ್ಞೂ
ಓಂ ಶಕ್ತಿಗೆ ಹೋಗಿದ್ವಿ ನಾವು, ಆವಾಗ ತೊಗೊಂಡಿದ್ದು ಇದನ್ನು. ಎಲ್ಲ ಒಂದು ಟಿ ಟಿ ಜನನ ಬಸ್ ಜನನ ಅಲ್ವಾ ಹೋಗಿದ್ದಿದ್ದು ನಾವು.
ಹ್ಞೂ ಅವಾಗ ಎಲ್ಲರಿಗೂ ಸೀರೆ ಸಿಕ್ತು, ನನಗೆ ಸಿಕ್ಕಲಿಲ್ಲ ಅದು ಯಾಕೋ. ಆಮೇಲೆ ಈ ಸೀರೆ ನೀನು ತೊಗೊಂಡಿದ್ದು ನನಗೆ ಕಂಚಿಲಿ ನನಗೆ ಬಾಬುಷದಲ್ಲಿ ಸೀರೆ ಸಿಕ್ಕಿಲ್ಲ.
ನಿನಗೆ ಕೊಟ್ಟೆ ನಾನು, ಆಸೆ ಪಟ್ಟೆ ಅಂತ. ಅಂದರೆ ಮಾರ್ಕೆಟ್ಗೆ ಬಂದು ನಾವು ಸೀರೆಗಳು ತೊಗೋಬೇಕು.
ಅಯ್ಯೋ, ಆ ರೇಂಜಿಗೆ ಬ್ಲೂ ಅಂದರೆ ಇದು ಹೊಲಿಸಿದ್ದು.
ಕಡಿಮೆ ಇತ್ತು ಅಂತ ಎಲ್ಲ
ಬ್ಯಾಕ್ ಬಟನ್ ಕೊಡಿಸಿ ಪೋರ್ಟ್ ನೆಕ್ಗೆ ಸ್ಯಾರಿ ಕಲರ್ ಕಾಂಟ್ರಾಸ್ಟ್ ಇಡಿಸಿ ವರ್ಕ್ ಮಾಡಿಸಿದ್ದು. ಈ ಸೀರೆ ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಚೆನ್ನಾಗಿರುತ್ತೆ. ಆದರೆ ಉಟ್ಕೊಂಡ್ರೆ ಮೆತ್ತ ಮೆತ್ತಗೆ ಸಾಫ್ಟ್, ತುಂಬ ಚೆನ್ನಾಗಿದೆ. ಕಂಚಿಲಿ ಹೋದಾಗ ತೊಗೊಬಂದಿದ್ದು ಸೀರೆ ಇದು. ನಾವೆಲ್ಲ ತಗೋತಾ ಇದ್ದ ಸೀರೆ ಒಂದೇ ಥರ ಐತೆ, ಆದರೆ ಕಲರ್ ಚೇಂಜ್ ತಗೋತಾ ಇದ್ವಿ. ಆದರೆ ಈ ಸೀರೆ ಕಲರ್ ಚೆನ್ನಾಗೈತೆ ಅಂದ್ಬಿಟ್ಟು ಒಂದೇ ಥರ.
ಮೂವರು ಒಂದೇ ಥರ ತೊಗೊಂಡಿದ್ವಿ.
ಯಾರು ಮೂವರು? ನಾನು ನೀನು. ಹ್ಞೂ, ಮೂವರು ಒಂದೇ ಥರ ಸೀರೆ ತೊಗೊಂಡಿದ್ದು, ಒಂದೇ ಥರ ವರ್ಕು. ಈ ಸೀರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕಲ್ಲರು ಚೆನ್ನಾಗಿದೆ, ತುಂಬಾ ಇಷ್ಟ.
ಇಷ್ಟ ಚೆನ್ನಾಗಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದು ನಾವು ಈ ಸೀರೆನ. ತುಂಬಾ ಚೆನ್ನಾಗಿತ್ತಂತೆ.
ಐದು ವರ್ಷ ಆಯಿತು ಅನ್ನಿಸ್ತದೆ.
ಹ್ಞೂ, ಒಂದು ಐದು ವರ್ಷ ಆಯಿತು. ನಾನೊಂದು ಸಾರಿ ಪಾಪ ಒಂದು ಸಾರಿ ಹಾಕ್ಕೊಂಡಿರೋದು ಇದನ್ನು. ಈ ಸರಿ ಏನಾದ್ರು ಫಂಕ್ಷನ್ ನಾನು ಈ ಸೀರೆ ಹಾಕ್ಕೋಬೇಕು. ಅಂದರೆ ನಾವು ಇಂದಿರಾ ಗಾಂಧಿ ಸರ್ಕಲಲ್ಲಿ ಹೊಲಿಸ್ತೀವಲ್ಲ ಚಿತ್ರ ಟೈಲರ್ ಹತ್ರ, ಅವ್ರ ಹತ್ರನೇ ಹೊಲಿಸಿದ್ದು. ಆಗ ಒಂದೂವರೆ ಸಾವಿರ ರೂಪಾಯಿ ಏನೋ ತೊಗೊಂಡ್ರಲ್ವ ಈ ವರ್ಕ್ಗೆ, ಅವ್ರು ಒಂದೂವರೆ ಸಾವಿರ ರೂಪಾಯಿ ತೊಗೊಂಡ್ರು. ಅವ್ರ ಹತ್ರ ಅಲ್ಲೇ ವರ್ಕ್ ಮಾಡಿಸಿ ಅಲ್ಲೇ ಸ್ಟಿಚ್ ಮಾಡಿಸಿದ್ದು. ಅವ್ರು ಒಂದೂವರೆ ತೊಗೊಂಡ್ರು ಆವಾಗ.
ಸೀರೆ ಇದು ಕಾಂಟ್ರಾಸ್ಟ್ ಏನಿಲ್ವಲ್ಲ, ಅದಕ್ಕೆ ಕುಂದಾನಲ್ಲಿ ಹ್ಯಾಂಡ್ ವರ್ಕ್ ಮಾಡಿಸಿರೋದು. ಇದ್ರ ಪ್ರೈಸ್ ಬಂದು ಅವಾಗ ಎರಡೂವರೆ ಸಾವಿರ. ಇದು ಕ್ಯಾಪ್ ಸ್ಲೀವ್ಸು, ಕ್ಯಾಪ್ ಸ್ಲೀವ್ಸ್ ಹೊಲಿಸಿದ್ದು. ಇದು ಸೀರೆ ಬಂದು ಲಂಗ ದಾವಣಿ, ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ, ಲಂಗ ದಾವಣಿ ಸೀರೆ. ಇದು ಕ್ರೀಮು ಪಿಂಕು.
ರೀಸೆಂಟಾಗಿ ಹುಟ್ಟಿದ್ದಲ್ಲ ಇದನ್ನು ನಮ್ಮೂರು ಪ್ರಜ್ಜು ಮದುವೆಲಿ ಹುಟ್ಟಿದ್ದ.
ಪ್ರಜ್ಜು ಮದುವೆ ಹ್ಞೂ ಅಲ್ಲೇ ಮುಹೂರ್ತಕ್ಕೆ ಹಾಕ್ಕೊಂಡಿದ್ದು, ತೇಜು ಮದುವೆಲಿ ಹಾಕ್ಕೊಂಡಿದ್ದಿದ್ದು. ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ. ಇದು ಯಾವುದೋ ಮದುವೆಗೆ ತೊಗೊಂಡಿದ್ದಿದ್ದು. ಅಂದರೆ ಜಾಸ್ತಿ ಗೌರಿ ಹಬ್ಬಕ್ಕೆ ಕೊಡಿಸಿದ್ದಿದ್ದು. ಅಂದರೆ ನಾನು ಹಾಕೋತಾ ಇದ್ದಿದ್ದು ಗೌರಿ ಹಬ್ಬಕ್ಕೆ ಕೊಡಿಸಿದ್ರೆ, ಯಾವ್ದಾನ ಮದುವೆ ಇದ್ದರೆ ಸ್ಯಾರಿ. ರೇಷ್ಮೆ.
ಈ ಕಡೆ ಈ ಕಡೆ ತಿರುಗಿಸು.
ಹ್ಞೂ ಪಾಪ
ನಂದು ತ್ರಿಬ್ಬಲ್ ಕಲರ್ ಇರೋದು.
ನಿಂದು ಬೊಬ್ಬುದು ಸೇಮ್ ಸ್ಯಾರಿ, ಆದರೆ ಬೊಬ್ಬುದು ತ್ರಿಬಲ್ ಕಲರ್ ಐತೆ, ನಂದು ಡಬಲ್ ಕಲರ್. ನನ್ನ ಇದು ಯಾವ ವರ್ಕು ಯಾವ ಡಿಸೈನ್ ಗೊತ್ತಿಲ್ಲ ನನಗೆ. ಆವಾಗ ಯಾವಾಗ ಯಾವಾಗ ಟ್ರೆಂಡು ಯಾವ್ಯಾವ ಡಿಸೈನ್ ಇರುತ್ತೋ ಅದನ್ನು ಹೊಲಿಸ್ಕೊಳ್ಳೋದು.
ತುಂಬ ದಿನ ಆಯ್ತು ಇದು ಮಾಡಿಸಿ.
ಇದು ಕ್ಯಾಪ್ ಸ್ಲೀವ್ಸು, ಈ ಥರ ಡಿಸೈನ್ ಹೊಲಿಸಿರೋದು. ಇದು ಗ್ರೀನ್ ಸ್ಯಾರಿ. ಈ ಗ್ರೀನ್ ಸ್ಯಾರಿಗೆ ಪಲ್ಲು ಪಲ್ಲು ಕುಚ್ಚು ಈ ಥರ ಮಾಡಿಸಿರೋದು, ಪಲ್ಲು ಕುಚ್ಚು. ಈ ಬ್ಲೌಸು ಬ್ಯಾಕ್ ನೆಕ್ ಡಿಸೈನ್ ಬಂದು ಈ ಥರ ಬಂದಿದೆ, ಈ ಥರ. ಇದು ಸ್ಟೋನ್ ವರ್ಕ್ ಮಾಡಿಸಿರೋದು. ಇದಕ್ಕೆಲ್ಲ ಅದೆಷ್ಟು ಅಮೌಂಟ್ ಕೊಟ್ಟು ಗೊತ್ತಿಲ್ಲ, ತುಂಬ ದಿನ ಆಯಿತು ಈ ಸೀರೆ ಎಲ್ಲ ತೊಗೊಂಡು. ಇದಕ್ಕೆ ಈ ಡಿಸೈನ್ ಎಲ್ಲ ಗೊತ್ತಿಲ್ಲ, ಆದರೆ ತುಂಬ ಚೆನ್ನಾಗೈತೆ ಡಿಸೈನು. ಸ್ಲೀವ್ಸ್ಗೂ ಅಷ್ಟೇ. ಅಂದರೆ ಜಾಸ್ತಿ ಅವಾಗ ಫಸ್ಟು ಕ್ಯಾಪ್ ಸ್ಲೀವ್ಸೇ ಹೊಲಿಸ್ತಾ ಇದ್ದಿದ್ದು, ಈಗ ಉದ್ದ ಸ್ಲೀವ್ಸು. ಟ್ರೆಂಡ್ ಯಾವ್ಯಾವ ಥರ ಸ್ಯಾರಿಗೆ ಬ್ಲೌಸು. ಸೀರೆ ತುಂಬ ಚೆನ್ನಾಗೈತೆ, ಆದರೆ ಇನ್ನು ಹೊಸ ಸೀರೆ ಉಟ್ಟೇ ಇಲ್ಲ ಇದು. ಅದು ಯಾವಾಗ ಉಡ್ತೀರೋ ಗೊತ್ತಿಲ್ಲ. ಇದೊಂದು ಹಂಗೆ ಉಳ್ಕೊ, ಇದೆಲ್ಲ ಒಂದು ಹಂಗೆ ಉಳ್ಕೊಂಬಿಟ್ಟೈತಿ ಸೀರೆ.
ಸೊಸೆಗೆ
ಭಾವನಮ್ಮ, ಇದು ಗೌರಿ ಹಬ್ಬಕ್ಕೆ ಕೊಡಿಸಿದ್ದು ಮೂರನೇ ವರ್ಷದಲ್ಲಲ್ವ ಬೊಬ್ಬು ಈ ಸೀರೆ ಕೊಡಿಸಿದ್ದು? ನೀನು ಹುಷಾರಿರ್ಲಿಲ್ವಲ್ಲ ಅವಾಗ ಅಣೆಯ ಹೋಗ್ತಾಗ, ಅಣೆಯ ನೀನು ಹೋಗಿ ಯಾವುದು ಜಯನಗರದಲ್ಲಿ ವರಲಕ್ಷ್ಮಿ
ಮೂರು ವರ್ಷ ಆಯಿತು. ಈ ಗೌ ಈ ಗೌರಿ ಹಬ್ಬಕ್ಕೆ ಮೂರು ವರ್ಷ ಆಯ್ತು ಅದು ಕೊಡಿಸಿ.
ಗೌರಿ ಹಬ್ಬ ವರ ವರಲಕ್ಷ್ಮಿ ಜಯನಗರದಲ್ಲಿ ಅಲ್ಲಲ್ವ ತಗೊಬಂದಿದ್ದು. ಅಂದರೆ ಈ ಈ ಸೀರೆ ತಗೊಬಂದಿದ್ದು ಅಣ್ಣ ಅದಕ್ಕೆ ಹೋಗಿ, ಅಂದರೆ ಹಬ್ಬದ ದಿವಸನೇ ಹೋಗಿದ್ರು ಈ ಸೀರೆ ತೊಗೊಬರಕ್ಕೆ. ಅದಕ್ಕೆ ಅವಾಗ ಹುಷಾರಿರಲಿಲ್ಲ. ಇದು ಕಟ್ ವರ್ಕ್ ಡಿಸೈನ್ ಮಾಡಿಸಿರೋದು. ಈ ವರ್ಕ್ ಬಂದು ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಏನೋ ಕೊಟ್ವಿ ಇದಕ್ಕೆ, ಈ ವರ್ಕ್ಗೆ. ಪಲ್ಲು ಕುಚ್ಚಿಗೆ ಏಯ್ಟ್ ಫಿಫ್ಟಿ, ಈ ಕುಚ್ಚು ಪಲ್ಲು ಕುಚ್ಚಿಗೆ ಏಯ್ಟ್ ಫಿಫ್ಟಿ. ಇದು ಡಾರ್ಕ್ ರೆಡ್ ಗ್ರೀನ್ ಸ್ಯಾರಿ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ ಸೀರೆ ಅಂತೂ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂದರೆ ಅವಾಗ ತಾನೇ ಅವರು ಗೌರಿ ಹಬ್ಬದ ದಿವಸ ಅಂಗಡಿ ಓಪನ್ ಮಾಡಿ ಅಂಗಡಿ ಪೂಜೆ ಮಾಡ್ತಾಯಿದ್ರಂತೆ ಪುರೋಹಿತ್ರನ್ನ ಕರ್ಕೊಬಂದು. ಅಣ್ಣಯ್ಯನೂ ಅದಕ್ಕೆ ಈ ಸೀರೆ ತೊಗೊಬರಕ್ಕೆ ಹೋಗಿದ್ದಾರೆ. ಯಾರಿಗೆ ಅಂತ ಕೇಳೋರೆ, ನನ್ನ ತಂಗಿಗೆ ಅಂತ ಹೇಳೈತೆ. ಅದಕ್ಕೆ ನನ್ನ ನಾದಿನಿಗೆ ಅಂತ ಹೇಳೋರೆ, ಅಣ್ಣ ಆಚೆ ಇದ್ರಂತೆ, ಅದಕ್ಕೆ ನನ್ನ ನಾದಿನಿಗೆ ಅಂತಂದ್ರಂತೆ. ಎಷ್ಟರದು ಅಂತ ಎಲ್ಲ ಕೇಳೋರೆ, ಸ್ವಲ್ಪ ಚೆನ್ನಾಗಿರೋದೇ ತೋರಿಸಿ ಅಂತ ಹೇಳೋರೆ. ಇದಕ್ಕೆ ಎಷ್ಟು ಕೊಟ್ಟಿದ್ದು? ಹನ್ನೆರಡು ಸಾವಿರನ ಈ ಸೀರೆಗೆ ಹನ್ನೆರಡು ಸಾವಿರ ಕೊಟ್ಟಿರೋದು. ಆವಾಗ ಅವರು ಐನೂರು ನಿನ್ನ ನಾದಿನಿಗೆ ತೊಗೊಂಡೋಗಕ್ಕೆ ಬಂದಿದ್ಯಮ್ಮ ಹೆಣ್ಮಗು ಹೆಣ್ಮಗ್ಳಿಗೆ ಅಂತಂತ ಹೇಳಿ ಸೀರೆಗೆ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಶ್ ಅಕ್ಷತೆ ಎಲ್ಲ ಹಾಕಿ ಕೊಟ್ಟಿದ್ರು, ತೊಗೊಂಡೋಗಿ ಕುಂಕುಮ ಬಾ ಕೊಡಮ್ಮ ಅಂತ ಹೇಳಿ.
ಹ್ಞೂ, ಹಬ್ಬದ ದಿನ ಹೋಗಿದ್ನಲ್ಲ, ಗೌರಿನ ಕುಂಡ್ರಿಸಿದ್ರು.
ಹಬ್ಬದ ದಿವಸ ಹ್ಞೂ ಗೌರಿನ ಕೂರಿಸಿದ್ರಂತೆ.
ಹೋದವ್ರಿಗೆಲ್ಲ ಅದೇ ಥರ ಮಾಡ್ತಾ ಇದ್ರು, ಸೀರೆ ತಗೊಂಡವ್ರಿಗೆಲ್ಲ ಒಳ್ಳೇದಾಗಲಿ ಅಂತ.
ಹ್ಞೂ ಒಳ್ಳೇದಾಗಲಿ ಅಂತ ಹೇಳಿ ಈ ಥರ ಮಾಡಿ ಕೊಡಿಸಿರೋದು.
ಅರ್ಸ್
ಈ ಸೀರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ನಾನೊಂದು ಎರಡು ಸಾರಿ ಏನೋ ಉಟ್ಕೊಂಡ್ಬಿಟ್ಟಿದ್ದೀನಿ. ಬಬ್ಬು ನೀನೊಂದು ಸಾರಿ ಉಟ್ಟಿದ್ದೆ ಅಲ್ವ ಈ ಸೀರೆನ?
ನಮ್ಮಮ್ಮರ ಮನೆಯಲ್ಲಿ ಉಡಾಕ ಕೊಟ್ಟಿದ್ದು.
ಅದಕ್ಕೆ ಒಂದು ಸಾರಿ ಹಾಕ್ಕೊಂಡಿದ್ರು, ಬಾನಿ ಹಾಕ್ಕೊಂಡಿಲ್ಲ. ಒಂಥರ ಚೆನ್ನಾಗೈತೆ, ಸಾಫ್ಟ್ ಸಾಫ್ಟ್ ಈ ಸೀರೆ ಅಂತೂ ಸೂಪರಾಗೈತೆ. ತೋರಿಸ್ತೀನಿ ಇರ್ರಿ ಹೇಗಿದೆ ಅಂತ. ಫುಲ್ ಸಿಂಪಲಾಗಿ, ಏನು ಗ್ರ್ಯಾಂಡ್ ಇಲ್ಲ, ಉಟ್ಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೆರಗು ಬಂದು ಈ ಥರ ಇದೆ, ಟೆಂಪಲ್ ಬ ಟೆಂಪಲ್ ಡಿಸೈನ್ ಥರ. ಫುಲ್ಲು ಪ್ಲೇನ್ ಸ್ಯಾರಿ, ಗೋಲ್ಡು ಮತ್ತು ಗ್ರೀನ್. ಸಿಕ್ಕಾಪಟ್ಟೆ ಚೆನ್ನಾಗೈತೆ ಈ ಸೀರೆ ಮಾತ್ರ, ನಂಗಂತೂ ಸಿಕ್ಕಾಪಟ್ಟೆ. ಹೋಗ ಇದು ನಮ್ಮ ಅತ್ತಿಗೆಯವ್ರ ಮನೆ ಗೃಹ ಪ್ರವೇಶ ಕೊಡಿಸಿದ ಸ್ಯಾರಿ. ಇದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ತನಿಷ್ಕ್ ಜ್ಯುವೆಲರಿಲಿ ಫೋಟೋಶೂಟ್ಗೂ ಇದೇ ಸ್ಯಾರಿ ಹಾಕ್ಕೊಂಡೋಗಿದ್ದಿದ್ದು. ಇದು ಬೀಡ್ಸ್ ಕೊಡಿಸಿರೋದು. ಅಂದರೆ ಇದು ಬ್ಲೌಸ್ ಯಾಕೋ ಅಷ್ಟೊಂದು ಇಷ್ಟ ಆಗಿಲ್ಲ ಈ ಬ್ಲೌಸ್ ನನಗೆ.
ವರ್ಕ್ ಮಾಡಿರೋ ಇಷ್ಟ ಆಗಿಲ್ಲ, ಕಲರ್ ಚೆನ್ನಾಗೈತೆ.
ವರ್ಕು ಇಷ್ಟ ಆಗಿಲ್ಲ. ಸೀರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ, ಆದರೆ ವರ್ಕು ಅಷ್ಟೊಂದು ಇಷ್ಟ ಆಗಿಲ್ಲ. ಇದು ಚೆನ್ನಾಗೈತೆ, ಆದರೆ ನನಗೆ ಅಷ್ಟು ಇಷ್ಟ ಆಗಿಲ್ಲ ಈ ವರ್ಕು. ಈ ವರ್ಕ್ದು ನಾವು ಹೇಳಿದ್ದೇ ಬೇರೆ ಥರ, ಅವ್ರು ಮಾಡಿರೋದೇ ಬೇರೆ ಥರ. ಮತ್ತು ಅಲ್ಲೇ ಸ್ಟಿಚಿಂಗ್ ಕೊಟ್ಬಿಟ್ಟಿದ್ರಿ ವರ್ಕ್ ಮಾಡಿಸಿದ ಹತ್ರನೇ. ಅದು ಸ್ವಲ್ಪ ಇಷ್ಟ ಆಗಿಲ್ಲ. ನೆಕ್ಕೆಲ್ಲ ಸ್ವಲ್ಪ ಮೇಲ್ಗಡೆ ಮಾಡಾಕ್ಬಿಟ್ಟಿದ್ರು ಮಾಡಾಕ್ಬಿಟ್ಟಿದ್ದಾರೆ. ಬ್ಲೌಸ್ ಮಾತ್ರ ಸೂಪರಾಗೈತೆ. ಸೀರೆ ಕಲ್ಲರು ಸಖತ್ತಾಗೈತೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸೀರೆ. ಆದರೆ ಬ್ಲೌಸು ಹಾಳಾಯಿತು. ಇದೆಲ್ಲ ಕೊಡಿಸಿ ಹೊಲ್ಸಿದ್ದು ಬೇರೆ ಆಯಿತು. ಇದಕ್ಕೆ ಇದಕ್ಕೆ ಟೂ ಹಂಡ್ರೆಡ್ ಎಕ್ಸ್ಟ್ರಾ ಬೇರೆ. ಈ ವರ್ಕು ಒಂದೂವರೆ ಸಾವಿರ ರೂಪಾಯಿ ಅಷ್ಟೇ. ಒಂದೂವರೆ ಸಾವಿರ ರೂಪಾಯಿ ತಾನೇ. ಬೀಡ್ಸ್ಗೆ ತ್ರೀ ಹಂಡ್ರೆಡು, ಇದಕ್ಕೆ ಟೂ ಹಂಡ್ರೆಡು, ಇದರೆಲ್ಲ ಎರಡು ಸಾವಿರ ರೂಪಾಯಿ ಮೇಲಾಗೋಯ್ತು ಸ್ಟಿಚಿಂಗ್ ಏಯ್ಟ್ ಹಂಡ್ರೆಡಲ್ಲಿ. ಈ ಸೀರೆ ಇದು ಬಂದು ಪಲ್ಲು ಕುಚ್ಚು ಬಂದು ಇದು ತೌಸಂಡ್, ಒಂದು ಸಾವಿರ ರೂಪಾಯಿ. ಒಂದು ಸಾವಿರ ರೂಪಾಯಿ ಎಲ್ಲ ಈ ವರ್ಕ್ ಈ ಕುಚ್ಚು ಬಂದು ಇದಕ್ಕೆ ಒಂದು ಸಾವಿರ ರೂಪಾಯಿ ಕೊಟ್ವಿ. ಅಂದರೆ ಇದು ಬ್ಲೌ ಸೀರೆದು ಬ್ಲೌಸು ಯಾವ ಥರ ವರ್ಕ್ ಕೊಟ್ಟಿದ್ವೋ ಅದೇ ಥರ ಅಂತ ಹೇಳಿ ಮಾಡಿಸಿದ್ದು. ಚೆನ್ನಾಗೈತೆ ಸೀರೆ. ತೋರಿಸ್ತೀನಿ ರೀ, ಸ್ವಲ್ಪ
ನನ್ನ ಲಾಸ್ಟಿಗೆ ಕುಚ್ಚೇ ಕಡಿಸ್ಲಿಲ್ಲ ನನ್ನ ಸೀರೆಗೆ.
ಸ್ವಲ್ಪ ತೋರಿಸ್ತೀನಿ. ಇದೊಂಥರ ಚೆನ್ನಾಗಿದೆ ಸೀರೆ. ಕ ಸೀರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ದೊಡ್ಡ ಬಾರ್ಡ್ರು, ಕಲ್ಲರು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗೈತೆ ಈ ಸೀರೆ. ಇದನ್ನು ಗೃಹ ಪ್ರವೇಶಕ್ಕೆ ಒಂದು ಸಾರಿ ಮತ್ತು ಫೋಟೋಶೂಟಲ್ಲಿ ಒಂದು ಸಾರಿ, ಎರಡು ಸಾರಿ ಹಾಕ್ಕೊಂಡಿರೋದು ಅಷ್ಟೇ. ಅದಕ್ಕೆ ತೊಗೊಂಡಿದ್ರು ಈ ಸೀರೆ. ನನಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡಿಸಿದ್ದು. ಅಂದರೆ ಅದಕ್ಕೆ ಫಸ್ಟು ಸೇಮ್ ಸ್ಯಾರಿ ತೊಗೊಂಡಿದ್ರು. ನನಗೂ ಇದೇ ಕಲರು ಈ ಸೀರೆ ತುಂಬಾ ಇಷ್ಟ ಆಯಿತು. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದಕ್ಕೆ ತೊಗೊಂಡಿದ್ದು. ನನಗೆ ಗೌರಿ ಹಬ್ಬಕ್ಕೆ ನನಗೆ ಇದೇ ಬೇಕು ಅಂತಂದೆ. ಹೋಗಿ ನೋಡಿದ್ವಿ, ಸಿಕ್ತು ಇದೇ ಕಲರ್ ಸ್ಯಾರಿ. ಆಮೇಲೆ ನಮ್ಮ ಇನ್ನೊಬ್ರದಕ್ಕೆ ಅವರೂ ಇದರಲ್ಲೇ ಯೆಲ್ಲೋ ಕಲರ್ ತೊಗೊಂಡ್ರು.
ಎತ್ತಿಕ್ಸಿ ದುಡ್ಡಿರಲಿಲ್ಲ ಅಂದ್ಬಿಟ್ಟು.
ಯೆಲ್ಲೋ ಕಲರ್ ತಾನೇ ನಾನು ಇದು ತೊಗೊಂಡಿದ್ದು. ನಮ್ಮ ಅತ್ತಿಗೆದು ಸೇಮ್ ಕಲರ್. ಅಂದರೆ ಒಂದೇ ಮನೇಲಿ ಎರಡು ಸೀರೆ ಒಂದೇ ಥರದ್ದು ಬೇಡ ಅಂದ್ಕೊಂಡ್ವಿ. ಆಮೇಲೆ ನನಗೆ ಯಾಕೋ ಇದು ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂದರೆ ಸೀರೆ ಫುಲ್ಲು ವಿತೌಟ್ ಬಾರ್ಡ್ರು, ಬಾರ್ಡ್ರೇನಿಲ್ಲ, ಸೆರ್ಗು ಬಾರ್ಡ್ರು ಬ್ಲೂ ಕಲರ್ಗೆ. ಅಂದರೆ ಈ ಸೀರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನಾನು ಇದನ್ನು ತೊಗೊಂಡೆ. ಅದಕ್ಕೆದು ಸೇಮ್ ಇತ್ತಲ್ಲ ಅಂತಂದ್ಬಿಟ್ಟು. ಅಂದರೆ ಕೆಲವೊಂದೊಂದು ಕಲರ್ ಚೇಂಜ್ ಮಾಡಿ ತೊಗೋತಾ ಇದ್ವಿ, ಆದರೆ ನನಗೆ ಈ ಕಲರೇ ಇಷ್ಟ ಆಗಿತ್ತು, ಅದಕ್ಕೆ ನಾನು ಈ ಕಲರೇ ತೊಗೊಂಡೆ. ಇದು ವರ್ಕ್ ಬಂದು ಎರಡೂವರೆ ಸಾವಿರನೋ ಮೂರು ಸಾವಿರನೋ ಕೊಟ್ವಿ ಈ ವರ್ಕ್ಗೆ. ಇದು ವರ್ಕ್ ಡಿಸೈನು ಅಷ್ಟೇ ತುಂಬಾ ಚೆನ್ನಾಗೈತೆ. ಅಂದರೆ ಇಲ್ಲೊಂದೊಂದು ಬುಟ್ಟ ಕೊಡಬೇಕಾಗಿತ್ತು, ಅವ್ರು ಬುಟ್ಟ ಕೊಟ್ಟಿಲ್ಲ ಅಷ್ಟೇ. ಹೇಳಿದ್ರಿ ಒಂದೊಂದು ಫ್ಲವರ್ ಕೊಡಿ ಅಂತ, ಅವ್ರು ಕೊಟ್ಟಿಲ್ಲ. ಸಿಂಪಲ್ ಮಾಡಿಬಿಟ್ಟು ಅಲ್ಲಿ ಪ್ಲೈನ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಇದೇ ಗ್ರ್ಯಾಂಡ್ ಆಯಿತು, ಅಲ್ಲಿ ಬೇಡ ಅಂತ ಹೇಳಿ ಈ ಥರ ವರ್ಕ್ ಮಾಡವ್ರೆ. ಎರಡು ಸಾವಿರ ಎರಡೂವರೆ ಸಾವಿರನೋ ಮೂರು ಸಾವಿರನೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೆ ಇದಕ್ಕೆ ಎಷ್ಟು ಕೊಟ್ಟು ಅಂತ. ಸೇಮ್ ಈ ಕುಚ್ಚು ಆ ಕುಚ್ಚು ಥರನೇ ತೌಸಂಡು. ಇದು ಕುಚ್ಚು ಕಟ್ಟಿಸೋದು ಮತ್ತು ಸೀರೆದು ಬ್ಲೌಸ್ ಸ್ಟಿಚ್ ವರ್ಕು ಎಲ್ಲ ಒಂದತ್ರ, ಸ್ಟಿಚಿಂಗು ಬೇರೆ ಕಡೆ. ನಾನು ನಾನು ಆಗಲೇ ಹೇಳಿದೆ ಫಸ್ಟು ಅತ್ತಿಗೆದು ಮೈಸೂರು ಸಿಲ್ಕ್ ಸ್ಯಾರಿ ಮತ್ತು ಭಾವನಾ ಲಂಗ ದಾವಣಿ ಮಾಡಿಸಿದ್ನಲ್ಲ, ಅವಾಗೇ ಹೇಳಿದೆ ನಾನು, ನಾವೆಲ್ಲಿ ಕು ವರ್ಕ್ ಮಾಡಿಸೋದು, ಬ್ಲೌಸ್ ಸ್ಟಿಚ್ ಮಾಡಿಸೋದು ಅಂತ ಎಲ್ಲ ಹೇಳಿ. ತೋರಿಸು ಫಸ್ಟು ಡಿಸೈನ್. ಇದು ನೆಟೆಡ್ ಕೊಟ್ಟು ಹೊಲ್ಸಿರೋದು.
ನಮ್ಮ ರೂಮಲ್ಲಿ
ಪ್ಯಾರೆಟ್ ಗ್ರೀನ್ಗೆ ಹೀಗೆ blue colour, dark blue colour blouse. ಅಂದರೆ ಇದು ಲಂಗ ದಾವಣಿ ಸೀರೆ, ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಇದೂ. ಇದು ನಾನು ಆಫ್ ಮಾಡಿಬಿಡ್ದೆ ಹೋಗ್ಲಿ. ಗ್ರೀನ್ ಸ್ಯಾರಿಗೆ ಬ್ಲೂ ಬ್ಲೌಸ್. ಇದು ಹಾಫ್ ಆ್ಯಂಡ್ ಹಾಫ್ ಲಂಗ ದಾವಣಿ ಸೀರೆ. ಇದು ಗೌರಿ ಹಬ್ಬಕ್ಕೆ ಅಲ್ವಾ ಬೊಬ್ಬು? ನನ್ನ ಹತ್ರ ಇರೋ ರೇಷ್ಮೆ ಸೀರೆ ಜಾಸ್ತಿ ಗೌರಿ ಹಬ್ಬಕ್ಕೆ ಕೊಡ್ಸಿರೋದೇನೆ.
ಮಿಕ್ಕಿದ ಟೈಮಲ್ಲಿ ನಾವು ತಗೊಳ್ಳಲ್ಲ.
ಅದಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ನನಗೆ ಗೌರಿ ಹಬ್ಬಕ್ಕೆ ರೇಷ್ಮೆ ಸೀರೆ. ಅದಕ್ಕೆ ಗೌರಿ ಹಬ್ಬಕ್ಕೆ ಮುಂಚೆ ಇವಾಗ ರೇಷ್ಮೆ ಸೀರೆ ವಿಡಿಯೋ ಮಾಡಿಬಿಟ್ಟಿದ್ದೀನಿ ವರ್ಕ್ ಬ್ಲೌಸ್ದು. ಈ ಸಾರಿ ಗೌರಿ ಹಬ್ಬಕ್ಕೆ ಯಾವ್ದು ಕೊಡಿಸುತ್ತೋ ನೋಡಬೇಕು. ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ ಈ ಸೀರೆ ಅಂತೂ, ಕಲ್ಲರೇ ಚೆನ್ನಾಗಿದೆ. ಅದಕ್ಕೆ ನೀನು ಬೊಬ್ಬು ನೀನು ಹುಡುಕ್ದೆ ತಾನೇ ಈ ಸೀರೆನ, ನಿಂಗೆ ಸಿಕ್ಕಿಲ್ಲಲ್ಲ?
ಹ್ಞೂ, ನೀನು ತಗೊಂಡ್ಮೇಲೆ ನಾನು ಹುಡುಕಿದೆ ಸೇಮ್ ಕಲರಲ್ಲಿ.
ಹ್ಞೂ ಹ್ಞೂ ಬೊಬ್ಬಿಗೆ ಸಿಕ್ಕಿಲ್ಲ.
ನನ್ನ ಹತ್ರ ಈ ಕಲರ್ ಅಂದಿಲ್ಲ.
ಹ್ಞೂ ಇನ್ನೆಲ್ಲ ಕಲರು ಇದ್ದಾವೆ ಬೊಬ್ಬು ಹತ್ರ.
ಹ್ಞೂ, ವೈಟು ಗ್ರೀನು ಬೇಜಾನ್ ಕಲರ್ ಅದ ನನ್ನ ಹತ್ರ.
ಇದು ಈ ಥರ
ನನ್ನ ಮಕ್ಳು ಹೇಳ್ತಾನೆ ಇರ್ತಾರೆ, ಬಿಡು ಮಮ್ಮಿ ಯಾವ್ದಾನ ಅನಾಥಾಶ್ರಮಕ್ಕೆ ಕೊಟ್ಬಿಡು ಅಂತ.
ಸೀರೆ ಈ ಥರ ಇದೆ. ಇದು ಲಂಗ ದಾವಣಿ ಸೀರೆ, ಈ ಥರ ಬ್ಲೂ ಮತ್ತು ಗ್ರೀನ್
ಚೆನ್ನಾಗಿದೆ ಸೀರೆ, ತುಂಬ ತುಂಬ ಚೆನ್ನಾಗಿದೆ ಸ್ಯಾರಿ.
ಎಲ್ಲ ಇದು ಬುಟ್ಟ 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 ಬಂದಿದೆ. ಸೀರೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ. ಇದು ನಂತೂ ತುಂಬ.
ಇದು ಕಾಟನ್ ಸಿಲ್ಕ್ ಸ್ಯಾರಿಗೆ, ಅಂದರೆ ಇದು ಪಿಕಾಕ್ ಡಿಸೈನ್ ಇಡ್ಸಿರೋದು. ಸ್ಲೀವ್ಸ್ಗೆ ನೆಟ್ಟೆಡ್ ಕೊಡಿಸಿ ನೆಟ್ ಮೇಲೆ ಒಂದು ಪಿಕಾಕ್ ಡಿಸೈನು ಸೇಮ್ ಇದೇ ಥರ ಪಿಕಾಕ್ ಡಿಸೈನ್ ಮಾಡಿಸಿರೋದು. ಈ ವರ್ಕ್ ಬಂದು ಅವಾಗ ಅವರೇ ನೆಟ್ಟಾಕಿ ಈ ಥರ ವರ್ಕ್ ಮಾಡಿಕೊಡೋದಕ್ಕೆ ಒಂದೂವರೆ ಸಾವಿರ ರೂಪಾಯಿ ತೊಗೊಳ್ತಾಯಿದ್ರು. ಅಂದರೆ ಈ ಥರ ಸ್ವಲ್ಪ ಇದು ಗ್ರ್ಯಾಂಡ್ ವರ್ಕ್ ಬರುತ್ತಲ್ಲ. ಭಾವನಮ್ಮ ಇದನ್ನು ನೋಡೋಕೆ ಹೋಗಿನಿ, ಅದನ್ನು ದಾರ ಕಿತ್ತಾಕ್ಬಿಡ್ತು ಒಂದು ಸೈಡು ಡೋರಿದು. ನಾನು ಅದನ್ನು ಇವಾಗ ರೆಡಿ ಮಾಡ್ಕೊಂಡು ಕೊಡು ಅಂತ ನಾನು ಕೇಳ್ತಾಯಿದ್ದೆ. ನಾನೇನು ಕಿತ್ತಿಲ್ಲ, ನೀನು ಎಳ್ದಿದ್ದು ಅಂತ ಭಾವನಮ್ಮ ಹೇಳ್ತಾಯಿತ್ತು. ಹಾಗೆ ಇಬ್ಬರು ಜಗಳ ಮಾಡ್ಕೊಂಡು ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ವಿ. ನಾನು ತುಂಬ ಬ್ಲೌಸ್ಗೆ ಈ ಥರ ನೆಟ್ಟೆಡ್ ಕೊಟ್ಟೆ ಹೊಲ್ಸಿರೋದು ಬ್ಲೌಸ್ಗಳಿಗೆ. ಆಮೇಲೆ ಆಮೇಲೆ ಸ್ವಲ್ಪ ನೆಟ್ ಹಾಳಾಯಿತು ಅಂತಂದರೆ ಬ್ಲೌಸ್ ಹೋಗುತ್ತಲ್ಲ, ಕಾಟನ್ ಸೀರೆ ರೇಷ್ಮೆ ಸೀರೆಗೆಲ್ಲ ಕೊಡಿಸಿದ್ರೆ ಅಂತ ಹೇಳಿ ಆಮೇಲೆ ಸ್ವಲ್ಪ ಕಮ್ಮಿ ಮಾಡಿದ್ದಷ್ಟೇನೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಂದರೆ ಕಬೋರ್ಡ್ ಕಲೆಕ್ಷನ್ ಅಂದರೆ ಕಾಟನ್ ಸೀರೆ ಮತ್ತು ರೇಷ್ಮೆ ಸೀರೆ ಒಂದು, ಸ್ಮೂತ್ ಸೀರೆ, ವರ್ಕ್ ಸೀರೆಗಳು ಅದೊಂದು ಪಾರ್ಟ್ ಒನ್ ಪಾರ್ಟ್ ಟು ಅಂತ ನೆಕ್ಸ್ಟ್ ವೀಡಿಯೋ ನಾನು ಮಾಡ್ತೀನಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.